ಹಾಯ್, ಹೆಲೋ, ಎಲ್ಲರಿಗೂ ನಮಸ್ಕಾರ. ಆಲ್ ಇನ್ಫಾರ್ಮೇಷನ್ಸ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ ಬಾಳು ಬೆಳಗುಂದಿ. ವಿಷಯ ಏನಪ್ಪಾ ಅಂತಂದ್ರೆ, ನಿನ್ನೆ 15ನೇ ತಾರೀಕು ನನ್ನ ಫೋನ್ ಏನು ಕಳ್ಕೊಂಡೈತೋ ಕಳುವಾಗಿತ್ತು ನನಗೆ ಗೊತ್ತಿಲ್ಲ. ನನ್ನ ಫೋನ್ ಹೋಗೈತಿ. ಯಾವ ಫೋನಪ್ಪ ಅಂತಂದ್ರೆ ವಿವೋ V21 ಅಂತೇಳಿ. ಅದ್ರಾಗ ಜನಪದದ ಕಾಂಟ್ಯಾಕ್ಟ್ ಎಲ್ಲ ಅದ್ರಾಗ ಇತ್ತು. ಭಾಳ ಮಿಸ್ ಮಾಡ್ಕೊಳತ್ತೀನಿ ಫೋನ್. ಯಾರಿಗಾರ ಸಿಕ್ಕರೆ, ಎಲ್ಲಾರ ಸಿಕ್ಕರೆ, ಫಸ್ಟಿಗೆ ವಾಲ್ಪೇಪರ್ ನಂದ ಐತಿ ಆ ಫೋನಿಗೆ. ವಿವೋ V21 ಐತಿ. ಈ ಹಾಡ್ನೆ ಹಾಕುವಂತ ನಂಬರ್ ಏನೈತಿ, 8197080138, ಆ ನಂಬರ್ ಕೂಡ ಅದ್ರಾಗ ಮಿಸ್ ಆಗೈತಿ. ಡೂಪ್ಲಿಕೇಟ್ ಸಿಮ್ ತಗೋಬೇಕಂದ್ರ ಅದ ನಡೆದೈತಿ, ತಗೊಳಕತ್ತೀನಿ, ತಗೋತೀನಿ. ಅದಕ್ಕಿಂತ ಫಸ್ಟ್ ಆಗಿ ಹೇಳ್ತೀನಿ, ಯಾರು ಆ ಸಿಮ್ಮಿಗೆ ಯಾರ್ಯಾರ ಹಿಂಗ ಅಕಸ್ಮಾತ್ ಯಾರು ಗೊತ್ತಿದ್ದವ್ರು ಅದು ತೊಗೊಂಡ್ರ ಲಾಕ್ ಅದು ಎಲ್ಲ ಗೊತ್ತೇ ಇರ್ತೈತಿ. ಯಾರಿಗಾರ ಫೋನ್ ಹಚ್ಚಿ ಏನ್ರ ಅನ್ನೋದಾಗ್ಲಿ, ನೆಕ್ಸ್ಟ್ ಹಿಂಗ ರೊಕ್ಕ ಅದು ಹಾಕ್ಸ್ಕೊಳ್ಳೋದಾಗ್ಲಿ ಮಾಡ್ರ, ಯಾರೋ ಅದಕ್ಕೆ ಫೋನ್ ಪೇ ಅಮೌಂಟ್ ಅದು ಹಾಕಕ್ ಹೋಗ್ಬೇಡ್ರಿ. ನಾ ಸ್ಟೇಟಸ್ ಹಾಕ್ತೀನಿ, ನನ್ನ ಫೋನ್ ನನಗೆ ಸಿಕ್ಕೈತಿ ಅಥವಾ ನಾ ಹೊಸ ಫೋನ್ ತೊಗೊಂಡೇನಿ, ಹೊಸ ಸಿಮ್ ತೊಗೊಂಡೇನಿ ಅಂತೇಳಿ. ಅಲ್ಲಿ ಮಟ್ಟ ಆ ಫೋನ್ಗೆ ಯಾರು ಫೋನ್ ಹಚ್ಚಕ್ ಹೋಗ್ಬೇಡ್ರಿ. ನೆಕ್ಸ್ಟ್ ಅದಕ್ಕೆ ಫೋನ್ ಪೇ ಅದಕ್ಕೆ ಕೊಡ್ತೀನಿ ಎಲ್ಲರಿಗೂ, ಅದ ನಂಬರ್ ಐತಿ ಫೋನ್ ಪೇದ. ಅದಕ್ಕೆ ರೊಕ್ಕ ಹಾಕೋದಾಗ್ಲಿ ಅದನ್ನೇನು ಮಾಡಕ್ ಹೋಗ್ಬೇಡ್ರಿ. ಅದು ಯಾರಿಗೂ ಲಾಕ್ ಗೊತ್ತಿಲ್ಲ, ಏನಿಲ್ಲ. ಅವ್ರು ಸಾಫ್ಟ್ವೇರ್ ಹೊಡೆದಿದ್ರೆ ನೋ ಪ್ರಾಬ್ಲಮ್, ಎಲ್ಲ ಹೊಳ್ಳಿ ಸಿಗ್ತಾವ ನೀವು ಹಾಕಿದ್ದೆ. ಬಟ್ ಆದ್ರೆ ಯಾರಿಗಾರು ಲಾಕ್ ಗೊತ್ತಿದ್ದವ್ರು ಅದು ತೊಗೊಂಡಿದ್ರೆ, ಏನಾರ ಮಾಡಿದ್ರೆ ತೊಂದರೆ ಆಗತ್ತೆ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ನನ್ನ ಫೋನ್ ಎಲ್ಲಾರು ಸಿಕ್ಕರೆ ತೊಗೊಂಬರ್ರಿ. ನನಗೆ ಒಂಥರ ಲಕ್ಕಿ ಫೋನ್ ಐತದೆ, 2 ವರ್ಷ ಆತು ತೊಗೊಂಡಿದ್ನಿ. ಬಟ್ ಆದ್ರೆ ಇವತ್ತು ಭಾಳ ಬೇಜಾರಾಗತ್ತೈತಿ ಆ ಫೋನ್ ಕಳ್ಕೊಂಡಿದ್ದಕ್ಕೆ. ಆ ಫೋನ್ ಅಷ್ಟೇ ಅಲ್ಲ, ಮತ್ತೆ ಒಂದೆರಡು ಬುಕ್ ಸಕಟ್ ಹೋಗ್ಯಾವ ಆಯ್ಲು ಇರ್ಲಿ ನಡಿತೈತಿ. ಯಾರು ಏನ್ ತೊಗೊಂಡ್ ಹೋದ್ರು, ಏನ್ ಮಾಡ್ರು, ಇಲ್ಲಿದಂತೂ ಯಾರು ಕಿತ್ಕೊಂಡ್ ಹೋಗಕ್ ಆಗೋದಿಲ್ಲ. ತಲ್ಯಾಗಂತೂ ಇದ್ದೇ ಇರ್ತಾವೆಲ್ಲ. ಇನ್ನೂ ಅಂತ 10 ಹಾಡ ಬರಿಬೋದು, 10.
ಉತ್ತರ ಕರ್ನಾಟಕದ ಜಾನಪದ ಲೋಕದಲ್ಲಿ ಬಾಳು ಬೆಳಗುಂದಿ, ಬಲು ಬೆಳಗುಂದಿ ಅವರು ಅತ್ಯಂತ ಜನಪ್ರಿಯ ಮತ್ತು ಭರವಸೆಯ ಗಾಯಕರು. ಅವರ ಬಗ್ಗೆ ಕೆಲವು ಪ್ರಮುಖ ಮಾಹಿತಿ ಇಲ್ಲಿದೆ. ಹಿನ್ನೆಲೆ ಮತ್ತು ಶೈಲಿ. ಬಾಳು ಬೆಳಗುಂದಿ ಅವರು ಮೂಲತಃ ಬೆಳಗಾವಿ ಜಿಲ್ಲೆಯವರು. ಗ್ರಾಮೀಣ ಭಾಗದ ಸೊಗಡನ್ನು ತಮ್ಮ ಧ್ವನಿಯ ಮೂಲಕ ಜನರ ಮನಸ್ಸಿಗೆ ತಲುಪಿಸುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಹಾಡುಗಳ ಶೈಲಿ. ಇವರು ಹೆಚ್ಚಾಗಿ ಜಾನಪದ ಗೀತೆಗಳು, ತತ್ವಪದಗಳು ಮತ್ತು ಉತ್ತರ ಕರ್ನಾಟಕದ ವಿಶಿಷ್ಟ ಶೈಲಿಯ ಡೊಳ್ಳಿನ ಪದಗಳನ್ನು ಹಾಡುತ್ತಾರೆ. ಧ್ವನಿ. ಇವರ ಧ್ವನಿ ತುಂಬಾ ಗಂಭೀರವಾಗಿದ್ದು, ಭಕ್ತಿ ಪ್ರಧಾನ ಹಾಡುಗಳಿಗೆ ಮತ್ತು ಜೀವನದ ಮೌಲ್ಯಗಳನ್ನು ಸಾರುವ ಹಾಡುಗಳಿಗೆ ಹೆಚ್ಚು ಒಪ್ಪುತ್ತದೆ. ಜನಪ್ರಿಯ ಹಾಡುಗಳು. ಸಾಮಾಜಿಕ ಜಾಲತಾಣಗಳಲ್ಲಿ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಇವರ ಹಾಡುಗಳು ಲಕ್ಷಾಂತರ ವೀಕ್ಷಣೆಗಳನ್ನು ಪಡೆದಿವೆ. ವಿಶೇಷವಾಗಿ ತಂದೆ ತಾಯಿ ಕುರಿತ ಹಾಡುಗಳು, ತಂದೆ ತಾಯಿಯ ಮಹತ್ವ ಸಾರುವ ಇವರ ಭಾವನಾತ್ಮಕ ಗೀತೆಗಳು ಬಹಳ ಪ್ರಸಿದ್ಧ. ಜೀವನ ದರ್ಶನ, ಬದುಕು ಮತ್ತು ಸಾವಿನ ನಡುವಿನ ಅಂತರವನ್ನು ವಿವರಿಸುವ ತತ್ವಪದಗಳು. ಗ್ರಾಮೀಣ ಕಲೆ, ಹಳ್ಳಿಗಳ ಹಬ್ಬ ಹರಿದಿನಗಳಲ್ಲಿ ಮತ್ತು ಜಾತ್ರೆಗಳಲ್ಲಿ ಇವರ ಕಾರ್ಯಕ್ರಮಗಳಿಗೆ ಭಾರಿ ಬೇಡಿಕೆಯಿದೆ.
ವಿಶೇಷತೆ: ಬಾಳು ಬೆಳಗುಂದಿ ಅವರು ಕೇವಲ ಗಾಯಕರಷ್ಟೇ ಅಲ್ಲದೆ ತಮ್ಮ ಹಾಡುಗಳ ಮೂಲಕ ಸಮಾಜಕ್ಕೆ ಒಳ್ಳೆಯ ಸಂದೇಶ ನೀಡಲು ಪ್ರಯತ್ನಿಸುತ್ತಾರೆ. ಇಂದಿನ ಯುವ ಪೀಳಿಗೆಗೆ ಮರೆಯಾಗುತ್ತಿರುವ ಜಾನಪದ ಕಲೆಯನ್ನು ಪರಿಚಯಿಸುವಲ್ಲಿ ಇವರ ಪಾತ್ರ ದೊಡ್ಡದು. ಗಮನಿಸಿ, ಇವರು ಉತ್ತರ ಕರ್ನಾಟಕದ ವಿವಿಧ ಸ್ಥಳೀಯ ವೇದಿಕೆಗಳಲ್ಲಿ ಲೈವ್ ಪ್ರೋಗ್ರಾಂ ನೀಡುವುದರ ಮೂಲಕ ಮನೆಮಾತಾಗಿದ್ದಾರೆ. ಅವರ ಹಾಡುಗಳನ್ನು ಕೇಳಲು ನೀವು ಅವರ ಅಧಿಕೃತ ಯೂಟ್ಯೂಬ್ ಚಾನೆಲ್ಗಳನ್ನು ಫಾಲೋ ಮಾಡಬಹುದು.